ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕುಂಕುಮಾಂಕಿತ ವರ್ಣಾಯ ಕುಂದೇಂದು ಧವಳಾಯ ಚ ವಿಷ್ಣುವಾಹನ ನಮಸ್ತುಭ್ಯಂ ಪಕ್ಷಿರಾಜಾಯ ತೇ ನಮಃ. ಶ್ರೋತೃಗಳಿಗೆ ಗರುಡ ಪುರಾಣ ಪ್ರೇತಕಾಂಡದ ವ್ಯಾಖ್ಯಾನದಲ್ಲಿ ಜೀವರ ವಿಭಾಗ, ಮೋಕ್ಷ ಸಾಧನ ತತ್ವಜ್ಞಾನ ನಿರೂಪಣೆ ಹಾಗೂ ಅಂತಿಮವಾಗಿ ಗರುಡ ಪುರಾಣದ ಶ್ರವಣ ಫಲವನ್ನು ತಿಳಿಸುವ ಹದಿನಾರನೆಯ ಅಧ್ಯಾಯಕ್ಕೆ ಸ್ವಾಗತ. ಗರುಡನು ಮೋಕ್ಷೋಪಾಯವನ್ನು ತಿಳಿಸೆಂದು ಪರಮಾತ್ಮನನ್ನು ಕುರಿತು ಪ್ರಶ್ನಿಸಿದನು. ಅದನ್ನು ಪರಮಾತ್ಮನು ತಿಳಿಸುತ್ತಾನೆ. ಈ ಪ್ರಪಂಚದಲ್ಲಿ ಎಂಬತ್ನಾಲ್ಕು ಲಕ್ಷ ಶರೀರ ಪ್ರಭೇದಗಳು ಇವೆ. ಇದರಲ್ಲಿ ಸ್ಥಾವರ, ಪಕ್ಷಿ, ಪಶು ಶರೀರಗಳನ್ನು ಹೊಂದಿ ಜೀವಿಯು ಏನೂ ಕೆಲಸವನ್ನು ಮಾಡದೆ ಪುಣ್ಯಶೇಷದಿಂದ ಮನುಷ್ಯ ಜನ್ಮವನ್ನು ತಾಳುತ್ತಾನೆ. ಈ ಕೋಟಿ ಜನ್ಮಗಳಲ್ಲಿ ಈ ಮನುಷ್ಯ ಜನ್ಮವೇ ಇದೇ ಜ್ಞಾನ ಸಾಧನವಾದ ದೇಹ. ಇತರ ದೇಹಗ ಇತರ ದೇಹಗಳಲ್ಲಿ ಜ್ಞಾನ ಬರುವುದಿಲ್ಲ. ಇದರಲ್ಲಿಯೂ ಆತ್ಮನ ಉದ್ಧಾರವಾಗದಿದ್ದರೆ, ಅಂದರೆ ಮನುಷ್ಯ ಜನ್ಮದಲ್ಲಿಯೂ ಆತ್ಮನ ಉದ್ಧಾರವಾಗದಿದ್ದರೆ ಮಹಾಪಾಪಿಯಾಗುವನು. ಕಾಮಿತ ಪದಾರ್ಥಗಳು ಸರ್ವತ್ರ ಸುಲಭ, ಜ್ಞಾನ ದುರ್ಲಭ. ಅದಕ್ಕೋಸ್ಕರ ಧರ್ಮದ ಅನುಷ್ಠಾನ. ಜ್ಞಾನದಿಂದ ಧ್ಯಾನ ಸಾಧ್ಯ, ಧ್ಯಾನದಿಂದ ಶಾಶ್ವತ ಸುಖ. ಈ ಸುಖರೂಪ ಹಿತಕ್ಕೋಸ್ಕರ ಬಹಳ ಜಾಗರೂಕತೆಯಿಂದ ಶತ್ರುಗಳಾದ ಅಧರ್ಮಾದಿಗಳನ್ನು ಮಾಡದೆ, ಕಾಮಾದಿಗಳಿಗೆ ಈಡಾಗದೆ ಸಂಸಾರ ರೋಗದ ಪರಿಹಾರವನ್ನು ಮಾಡಿಕೊಳ್ಳಬೇಕು. ಇದು ಶರೀರೇಂದ್ರಿಯ ಶಕ್ತಿ ಇರುವಾಗಲೇ ಸಾಧ್ಯ. ಪ್ರಪಂಚವೇ ನಶ್ವರ, ಅತ್ಯಲ್ಪ ಜೀವನ ಕಾಲ. ಪ್ರಾಪಂಚಿಕ ಸ್ನೇಹವೆಲ್ಲವೂ ಮದ್ಯದಂತೆ ಬುದ್ಧಿಭ್ರಂಶಕ್ಕೆ ಕಾರಣ. ಮಧ್ಯದಲ್ಲಿ ಜರ ರೋಗಾದಿಗಳ ಪೀಡೆ. ಆದ್ದರಿಂದ ದೇವರ ಶಕ್ತಿಯಿಂದ ಜ್ಞಾನಿಗಳಿಗೂ ಕಾಲ ಕ್ಷೀಣವಾಗುವುದು ಗೊತ್ತಾಗುವುದಿಲ್ಲ. ಪಂಚಭೂತಗಳೇ ನಷ್ಟವಾಗುತ್ತವೆ ಎಂದ ಮೇಲೆ ಮೃತ್ಯುವಿಗೆ ಯಾವುದು ಕಾಣಿಸುವುದಿಲ್ಲ. ಅರ್ಥ ಸಂಬಂಧವೇ ದುಃಖಕ್ಕೆ ಮೂಲ. ಆದ್ದರಿಂದ ಮೃಗದಂತೆ ಆಚರಿಸುವವರಿಗೆ ನರಕ ತಪ್ಪಿದ್ದಲ್ಲ. ಕಾಲವು ವ್ಯರ್ಥವಾಗುತ್ತಿದೆ, ಎಲ್ಲರೂ ಮೃತ್ಯುವಶರಾಗುತ್ತಲಿದ್ದಾರೆ. ಇದನ್ನು ನೋಡಿ ಮನುಷ್ಯನು ಪಾರಮಾರ್ಥಿಕ ಶಾಶ್ವತ ಮೋಕ್ಷದ ಕಡೆಗೆ ಗಮನ ಕೊಡಬೇಕು. ಈ ಮೋಕ್ಷವು ಕೇವಲ ದೇಹ ಪೋಷಣೆ ಅಥವಾ ಶೋಷಣೆ, ಆಡಂಬರ, ಜನರ ವಂಚನೆ, ಆಕಾರ ನಿರ್ಮಾಣ, ವೇಷಭೂಷಣ, ವ್ರತ ನಿಯಮಗಳಿಗೆ ಸಿಕ್ಕುವುದಿಲ್ಲ.
ಆತ್ಮತತ್ವ ಜ್ಞಾನವು ಇದರ ಮೂಲ. ಇದಕ್ಕೆ ಅದಕ್ಕೆ ಸತ್ಸಹವಾಸ, ವಿವೇಕ ಇವೆರಡೇ ಕಣ್ಣುಗಳು. ಅದರಲ್ಲಿಯೂ ಯೋಗ್ಯ ಶಾಸ್ತ್ರಗಳಿಂದಲೇ ಜ್ಞಾನ ಬರುವುದೇ ವಿನಃ ನಾನಾ ದುರ್ಮತಗಳಿಂದ ಬರಲಾರದು. ವಿದ್ವಾಂಸರಿಗೂ ಸಂಶಯ ತಪ್ಪಿದ್ದಲ್ಲ. ಆದ್ದರಿಂದ ಅಲ್ಪ ಜೀವಿತ ಕಾಲದಲ್ಲಿಯೇ ಎಷ್ಟು ವಿಘ್ನಗಳು ಬಂದರೂ ಕೂಡ ಕುಗ್ಗದೆ ಹಂಸದಂತೆ ಸಾರವನ್ನು ಗ್ರಹಿಸಬೇಕು. ಅಮೃತದಂತಿರುವ ಜ್ಞಾನವನ್ನು ಹೊಂದಬೇಕು. ಅದರಿಂದಲೇ ಮೋಕ್ಷ. ಮೋಕ್ಷಕ್ಕೆ ವ್ರತ ಕರ್ಮ ಶಾಸ್ತ್ರಗಳೇ ಕಾರಣವಲ್ಲ, ಗುರುಪದೇಶವು ಮುಖ್ಯ. ಸಾಂಸಾರಿಕ ಸ್ನೇಹವನ್ನು ತೊರೆದು ಅನುಭವ ಗಮ್ಯವಾದ ಸರ್ವಸಮ ತತ್ವವನ್ನು ತಿಳಿಯಬೇಕು. ಜ್ಞಾನವನ್ನು ಹೊಂದಿದರೆ ಕರ್ಮಾದಿಗಳು ಸಾರ್ಥಕ. ಆದ್ದರಿಂದ ಸರ್ವಾನಿಷ್ಟ ನಿವರ್ತಕವಾದ ಸರ್ವೇಷ್ಟದಾಯಕವಾದ ಮೋಕ್ಷಕಲ್ಪ ವೃಕ್ಷವನ್ನು ಆಶ್ರಯಿಸಬೇಕು. ಆದ್ದರಿಂದ ಗುರುಮುಖದಿಂದ ತತ್ವವನ್ನು ತಿಳಿದು ಕೊನೆಗೆ ಭಯವನ್ನು ಸ್ನೇಹವನ್ನು ತೊರೆದು ಕಾಡಿಗೆ ಹೋಗಿ ತೀರ್ಥ ಸ್ನಾನ ಮಾಡಿ ಸ್ಥಿರಾಸನದಲ್ಲಿ ಕೂತು ಪ್ರಣವ ಪ್ರತಿಪಾದ್ಯನಾದ ಪೂರ್ಣ ಬ್ರಹ್ಮನನ್ನು ಚಿಂತಿಸಬೇಕು. ಯಾವುದನ್ನು ಚಿಂತಿಸುತ್ತಾ ದೇಹವನ್ನು ಬಿಡುವನೋ ಅದನ್ನೇ ಸೇರುವನು. ಈ ಮೋಕ್ಷವನ್ನು ಜ್ಞಾನ, ವೈರಾಗ್ಯ, ಭಕ್ತಿ ಇಲ್ಲದವರು ಹೊಂದುವುದಿಲ್ಲ. ಮೋಹ ಮೋಹ ಸಂಗ ಕಾಮ ಸುಖ ಮೋಹ ಸಂಗ ಕಾಮ ಸುಖಾದಿಗಳನ್ನು ಬಿಟ್ಟಿರುವ ಆಧ್ಯಾತ್ಮ ಜ್ಞಾನಿಯು ಶಾಶ್ವತ ಪದವಿಯನ್ನು ಹೊಂದುವನು. ಪೂರ್ಣ ಜ್ಞಾನ ವೈರಾಗ್ಯಗಳನ್ನು ಹೊಂದಿ ಸಂಸಾರವನ್ನು ತೊರೆದು ಅಯೋಧ್ಯಾದಿ ಮುಕ್ತಿ ಕ್ಷೇತ್ರಗಳಲ್ಲಿ ಪ್ರಾಣವನ್ನು ಬಿಡುವವನು ಮೋಕ್ಷವನ್ನು ಹೊಂದುವನು. ಈ ಮೋಕ್ಷ ಧರ್ಮವನ್ನು ಕೇಳುವವನು ಸಹ ಮುಕ್ತನಾಗುವನು. ಎಲೋ ಗರುಡನೆ, ನಿನಗೆ ಇಷ್ಟರ ತನಕ ಸರ್ವಶಾಸ್ತ್ರಗಳ ಸಾರರೂಪವಾದ ಪಕ್ಷಿಯೇ ಮೊದಲಾದ ಜಂತುಗಳು ಸಾಧನವನ್ನು ಮಾಡದೆ ಸಂಸಾರದಲ್ಲಿಯೇ ಇರುವರು. ದುಷ್ಕರ್ಮವನ್ನು ಮಾಡುವವರು ನರಕದಲ್ಲಿ ದುಃಖ ಪಡುವರು. ದಾನ ಧರ್ಮ ನಿತ್ಯ ನೈಮಿತ್ತಿಕಾದಿ ಧರ್ಮವನ್ನು ಮಾಡುವವರು ಸ್ವರ್ಗ ಸುಖವನ್ನು ಅನುಭವಿಸುವರು. ವೈರಾಗ್ಯಾದಿ ಸಹಿತ ತತ್ವಜ್ಞಾನಿಗಳು ಮೋಕ್ಷವನ್ನು ಹೊಂದುವರು ಎಂಬ ವಿಷಯವನ್ನು ತಿಳಿಸಿದ್ದೇನೆ. ಇನ್ನೇನು ಹೇಳಲಿ ಎಂದು ಶ್ರೀಹರಿಯು ಹೇಳಿದನು. ಆಗ ಗರುಡನು ಕೈಮುಗಿದು, ನಿನ್ನ ವಚನಾಮೃತದಿಂದ ಸಂಶಯ ತೊರೆದು ಜ್ಞಾನಿಯಾಗಿ ಕೃತಾರ್ಥನಾಗಿದ್ದೇನೆ ಎಂದು ಹೇಳಿ ಧ್ಯಾನ ತತ್ಪರನಾದನು. ಯಾರು ತನ್ನ ಸ್ಮರಣೆಯಿಂದ ದುರ್ಗತಿಯನ್ನು ಪರಿಹರಿಸುವನೋ, ಪೂಜೆಯಿಂದ ಸದ್ಗತಿಯನ್ನು ಕೊಡುವನೋ, ಸ್ವಾಭಾವಿಕ ಉತ್ತಮ ಭಕ್ತಿಯಿಂದ ಮೋಕ್ಷವನ್ನು ಅನುಗ್ರಹಿಸುವನೋ ಅಂಥ ಶ್ರೀಹರಿಯು ನಮ್ಮನ್ನು ರಕ್ಷಿಸಲಿ ಎಂದು ಸೂತ ಪುರಾಣಿಕರು ಶೌನಕಾದಿಗಳಿಗೆ ಉಪದೇಶಿಸಿದರು.
ಇಲ್ಲಿಗೆ ಗರುಡ ಪುರಾಣ ವ್ಯಾಖ್ಯಾನದಲ್ಲಿ ಮೋಕ್ಷ ಧರ್ಮವನ್ನು ತಿಳಿಸುವ ಹದಿನಾರನೆಯ ಅಧ್ಯಾಯವು ಮುಗಿಯಿತು. ಪರಮಾತ್ಮನು ಹೇಳುತ್ತಾನೆ, ಎಲೋ ಗರುಡನೆ, ನಿನಗೆ ತಿಳಿಸಿದ ಔರ್ಧ್ವ ದೈಹಿಕ ವಿಧಾನವನ್ನು ಹತ್ತು ದಿನದ ಒಳಗೆ ಕೇಳಿದರೆ ಸರ್ವ ಪಾಪಗಳು ಹೋಗುವವು. ಈ ಪಾರತ್ರಿಕ ಕರ್ಮ ಪಿತೃಗಳಿಗೆ ಸದ್ಗತಿಯನ್ನು ಕೊಟ್ಟು ಮಕ್ಕಳಿಗೆ ಸರ್ವಾಭೀಷ್ಟವನ್ನು ಕೊಡುವುದು. ಯಾವ ನಾಸ್ತಿಕರು ಇದನ್ನು ಮಾಡುವುದಿಲ್ಲವೋ ಮದ್ಯಕ್ಕೆ ಸಮವಾದ ಅವರ ನೀರನ್ನು ಕುಡಿಯಬಾರದು. ದೇವ ಪಿತೃಗಳು ಕೂಡ ಅವರ ಮನೆಯನ್ನು ನೋಡುವುದಿಲ್ಲ. ಅವರ ವಂಶವೇ ದುರ್ಗತಿಯನ್ನು ಹೊಂದುವುದು. ಬ್ರಾಹ್ಮಣಾದಿ ಸಕಲ ವರ್ಣದವರು ಉತ್ತರ ಕ್ರಿಯೆಯನ್ನು ಮಾಡದಿದ್ದರೆ ಚಂಡಾಲರಂತೆಯೇ ಸರಿ. ಈ ಪುಣ್ಯಕರ ವಿಧಾನವನ್ನು ಕೇಳಿಸಿದವನು ಕೇಳಿದವನು ಕೂಡ ಪಾಪವಿಲ್ಲದವನಾಗಿ ದುರ್ಗತಿಯನ್ನು ಹೊಂದುವುದಿಲ್ಲ. ತಂದೆ ತಾಯಿಗಳ ದಶಾಹದಲ್ಲಿ ಈ ಗರುಡ ಪುರಾಣವನ್ನು ಕೇಳಿದರೆ ಈ ಗಾರುಡ ಪುರಾಣವನ್ನು ಕೇಳಿದರೆ ಪಿತೃಗಳಿಗೆ ಸದ್ಗತಿಯಾಗಿ ಮಕ್ಕಳಿಗೆ ಮಕ್ಕಳಾಗುವುದು. ಯಾವಾತ್ಮನು ಪುರ ಗರುಡ ಪುರಾಣವನ್ನು ಕೇಳಲಿಲ್ಲವೋ, ಗಯೆಯಲ್ಲಿ ಶ್ರಾದ್ದವನ್ನು ಮಾಡಲಿಲ್ಲವೋ, ವೃಷೋತ್ಸರ್ಗವನ್ನು ಮಾಡಲಿಲ್ಲವೋ, ಮಾಸಿಕ ವಾರ್ಷಿಕ ಶ್ರಾದ್ದವನ್ನು ಮಾಡಲಿಲ್ಲವೋ, ಅವನು ಹೇಗೆ ಮಗನಾಗುವನು? ಹೇಗೆ ಪಿತೃಋಣ ಪರಿಹಾರವಾಗುವುದು? ಹೇಗೆ ಪಿತೃಗಳನ್ನು ಉದ್ಧರಿಸಿಯಾನು? ಆದ್ದರಿಂದ ಪ್ರಯತ್ನಪಟ್ಟು ಪುರುಷಾರ್ಥಗಳಿಗೆ ಸಾಧನವಾದ ದುಃಖವನ್ನು ನೀಗಿಸುವ ಗರುಡ ಪುರಾಣವನ್ನು ಕೇಳಬೇಕು. ಈ ಗರುಡ ಪುರಾಣವು ಕೇಳುವವರ ಪಾಪ ಪರಿಹರಿಸಿ ಶುದ್ಧಿ ಮಾಡಿ ಕಾಮಿತವನ್ನು ಕೊಡತಕ್ಕದ್ದು. ಇದನ್ನು ಕೇಳಿದರೆ ಬ್ರಾಹ್ಮಣನು ಜ್ಞಾನವನ್ನು, ಕ್ಷತ್ರಿಯನು ಭೂಮಿಯನ್ನು, ವೈಶ್ಯನು ಸಂಪತ್ತನ್ನು ಹೊಂದುವನು, ಶೂದ್ರನು ಪಾಪರಹಿತನಾಗುವನು. ಇದನ್ನು ಕೇಳಿದ ಮೇಲೆ ಪುರಾಣವನ್ನು ಹೇಳಿದವನಿಗೆ ಇದರಲ್ಲಿ ಹೇಳಿದ ದಾನಗಳನ್ನು ಕೊಡಬೇಕು. ಮೊದಲು ಪುರಾಣ ಪುಸ್ತಕವನ್ನು ಪೂಜಿಸಿ ಹೇಳಿದವನನ್ನು ವಸ್ತ್ರಾಲಂಕಾರ ಭೂಷಣ ದಕ್ಷಿಣಾದಿಗಳಿಂದ ಭಕ್ತಿಯಿಂದ ಸಂತೋಷಪಡಿಸಬೇಕು. ಅನ್ನ ಚಿನ್ನ ಭೂಮ್ಯಾದಿ ದಾನಗಳಿಂದ ಆಚಾರ್ಯರನ್ನು ಪೂಜಿಸಿದರೆ ಬಹು ಪುಣ್ಯ ಬರುವುದು. ಹೆಚ್ಚೇನು, ಗರುಡ ಪುರಾಣ ಹೇಳಿದವನಿಗೆ ಸಂತೋಷವಾದರೆ ನಾನು ತಾ ಸಂತೋಷಪಟ್ಟು ಬೇಕ್ ಅಂದರೆ ಭಗವಂತನು ಸಂತೋಷಪಟ್ಟು ಬೇಕಾದ್ದನ್ನು ಕೊಡುವೆನೆಂದು ಶ್ರೀಹರಿಯು ಹೇಳಿದನು. ಮಂಗಲಂ ಭಗವಾನ್ ವಿಷ್ಣುರ್ಮಂಗಲಂ ಮಧುಸೂದನಃ ಮಂಗಲಂ ದೇವಕೀ ಪುತ್ರೋ ಮಂಗಲಂ ಗರುಡಧ್ವಜಃ. ಶ್ರೀಕೃಷ್ಣಾರ್ಪಣಮಸ್ತು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.